ಯಜಮಾನ್ರೆ, ತಮ್ಮ ಹೆಸರೇನ್ರಿ?
ಯಮ್ನೂರ್ ಸಾಬ್.
ಯಮನೂರ್ ಸಾಬು. ಯಾವ ಊರು ನಿಮ್ಮದು?
ಈಚಲ ಬೊಮ್ಮನಹಳ್ಳಿ ಸರ್.
ಈಚೆಲ್ಲಿ ಬಂದ್ಮೇಲೆ ಏನ್ರಿ ಯಜಮಾನ್ರಿ, ಏನು ಇಷ್ಟೆಲ್ಲ ನಷ್ಟ ಆಗಿದೆ ಇವತ್ತು ಈ ಪ್ರಕೃತಿಯಿಂದ? ತಾವು ಸರ್ಕಾರಕ್ಕೆ ಏನು ಕೇಳಕ್ಕೆ ಇಷ್ಟಪಡ್ತೀರಾ ನೀವು?
ಸರ್, ನಾವು ಇದನ್ನು ಕೇಳ್ಕೋಬೇಕು ಅನ್ನೋದು, ಇದೆಲ್ಲ ಕಷ್ಟ, ಗೊಬ್ಬರ, ಬೀಜ.
ಇರಲಿ ಇರಲಿ, ಹೇಳ್ರಿ ಹೇಳ್ರಿ.
ಬೀಜ ಗೊಬ್ಬರ ಎಲ್ಲ ತಂದು ಇಷ್ಟೆಲ್ಲ ಕಷ್ಟಪಟ್ಟು ಸಾಲ ಸಂಬಂಧ ತೀರ್ಸಿನಂತ ಹೇಳಿ ಇಷ್ಟೆಲ್ಲ ಮಾಡಿದೀವಿ ಸರ್. ಇದು ಮಳೆರಾಯ ಬಂದು ಇನ್ನು ಒಂದು 8-10 ದಿನದಾಗ ಕಟಾವಾಗಬೇಕು ಅಂಥದ್ದು ಇಂಥ ಪರಿಸ್ಥಿತಿ ದೇವರು ನಮಗೆ ಕೊಟ್ಟಾನೆ. ಅದ್ರ ಹೆಚ್ಚಿಗಾಗಿ ನಿಮ್ಮನ್ನಲ್ಲಿ ಕಳೆ ಕಳೆ ಬೇಡ್ಕೊಳೋದು, ಪರಿಹಾರ ಕೊಡ್ಬೇಕಂತ ಹೇಳಿ ಕೇಳ್ಕೊಂತೀನಿ ಸರ್.
ಎಷ್ಟು ಎಕರೆ ಹಾಕಿದಿರಿ ಯಜಮಾನ್ರಿ?
3 ಎಕರೆ ಸರ್ ಇದು.
3 ಎಕರೆ.
ಹ್ಞೂ ಸರ್.
ಎಲ್ಲ ಎಷ್ಟು ಎಷ್ಟು ಟನ್ ಆಗ್ಬೋದಾಗಿತ್ತು ರೀ ಇದು?
ಇದು 5 ಟನ್ ಸರ್.
500 ಟನ್.
500 ಟನ್.
ಒಂದು 500 ಟನ್ ಆಗುತ್ತೆ.
500 ಟನ್ ಸರ್.
ಒಂದು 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 ಸಸಿಯಲ್ಲಿ ಎಷ್ಟು ಎಷ್ಟು ಕೆಜಿ ಬರ್ಬೋದು ರೀ ಇದು?
ಇದು ಮೀಸ 1.5 ಕ್ವಿಂಟಲ್ 2 ಕ್ವಿಂಟಲ್ ಐತೆ ಸರ್ ಒಂದು ಸಸಿಗೆ.
2 ಕ್ವಿಂಟಾಲ್.
ಒಂದು ಸಸಿಗೆ ಅಷ್ಟು ಕುಂತಿದೆ.
ಒಂದು ಸಸಿಗೆ. ಹೌದು ಸರ್.
ಅಷ್ಟು ಫಲ ಬರಂಗ ನೀವು ಎಲ್ಲ ಖರ್ಚು ಮಾಡಿದಿರಿ.
ಮಾಡೀನಿ ಸರ್.
ಎಷ್ಟು ಖರ್ಚು ಮಾಡಿದಿರಿ ಯಜಮಾನ್ರಿ ಈಗ?
ಇದಕ್ಕೆ 5 ಲಕ್ಷ ರೂಪಾಯಿ ಅಲ್ಲಿ ಇಲ್ಲಿ ಸಾಲ, ಆಕಳ ಮತ್ತೊಂದು ಮಗದೊಂದು ಮಾರಿ ಇಷ್ಟೆಲ್ಲ ಸಾಲ ಮಾಡೀನಿ ಸರ್.
ಹೌದ್ರಾ?
ಹಾಂ.
ಹ್ಞೂ ಹ್ಞೂ ಹ್ಞೂ. ಎಷ್ಟು ಮಂದಿ ಮಕ್ಕಳು ರೀ ನಿಮಗೆ?
ನನಗೆ ಮೂವರು ಗಂಡ್ಮಕ್ಳು ಸರ್.
ಹೌದ್ರಾ?
ನಾಲ್ವರು ಹೆಣ್ಮಕ್ಳು.
ಹ್ಞೂ ಹ್ಞೂ ಹ್ಞೂ. ಈಗಲೂ ಹೊಲದಲ್ಲೇ ಕೆಲಸ ಮಾಡ್ತೀರಿ ನೀವು?
ಹೌದು ಸರ್.
ಹ್ಞೂ ಹ್ಞೂ. ನಿಮಗೆ ದುಡಿಮೆನೇ ಹೊಲ ಹೊಲ.
ಮತ್ತು ಇದೇ ಸರ್, ಇನ್ನು ಬೇರೆ ಏನಿಲ್ಲ. ನಾವು ರೈತರಾಗಿರೋದಕ್ಕಾಗಿ ಎಲ್ಲಿ ಓದಿಲ್ಲ, ನಾವು ಮತ್ತೊಂದಿಲ್ಲ, ಏನೋ ಕೇಳೋಕೆ ನಮ್ಗೆ ಮಾತಾಡೋಕ್ಕೂ ಆಸ್ಪದ ಆಗಿದೆ ಸರ್.
ಹ್ಞೂ ಹ್ಞೂ.
ನೀವೇ ಎಲ್ಲ ದಯವಿಟ್ಟು ಇದನ್ನು ಪರಿಹಾರ ಕೊಡ್ಬೇಕಾಗಿ ಕೇಳ್ಕೊಂತ.
ಅಧಿಕಾರಿಗಳು ಯಾರನ್ನ ಬಂದಿದ್ರಾ?
ಯಾರು ಬಂದಿಲ್ಲ ಸರ್.
ಬಂದಿದ್ರು ಬಂದಿದ್ರು ಮೇಡಮ್.
ಹಾಂ ಹಾಂ ಹಾಂ. ಯಾರು ವಿಲೇಜ್ ಅಕೌಂಟ್ರ್ ಏನು ಬಂದ್ರ?
ವಿಲೇಜ್ ಅಕೌಂಟ್ ಬಂದದ್ದು.
ಈ ತೋಟಗಾರಿಕೆ ಇಲಾಖೆಯವರಿಗೆ ಸಂಬಂಧಪಟ್ಟಂತ ಬಂದಿದ್ರ ಅವ್ರು ಯಾರನ್ನ?
ತೋಟಗಾರಿಕೆ ಇಲಾಖೆ ಬಂದಿದ್ರು ಸರ್, ಸಮೀವುಲ್ಲಾ ಸರ್ ಅಂತ.
ಹಾಂ, ಸಮೀವುಲ್ಲ ಸರ್ ಬಂದಿದ್ರಾ?
ಬಂದಿದ್ರು ಸರ್.
ಹಾಂ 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 ಹಾಂ. ಏನು ಹೇಳಿದ್ರು ಅವರು?
ನಾವು ಬರ್ತೀವಿ ಅಂತ ಇದು ಮಾಡ್ಕೊಡ್ತೀವಿ, ಪಾಣಿ ಅವನ್ನೆಲ್ಲ ಕಳ್ಸ್ರಿ ಅಂತ ಹೇಳಿ.
ಹೌದ್ರಾ? ಹ್ಞೂ ಹ್ಞೂ
ಇದು ಒಳ್ಳೇದಾಕತ್ತಂತಂದು ಇದು ಹಾಕಿದೀವಿ ಸರ್. ಹೊಲ್ದಾಗ ಕೆಲಸ ಮಾಡಕ್ಕಂತಂದು ಪಪ್ಪಾಳಿ ಹಾಕಿದೀವಿ ಸರ್. ಇದು ಹಿಂಗೆ ಹಾಳಾಗೈತೆ ಸರ್. ಮಳೆ ಬಂದು ಹಿಂಗೆ ಇದಕ್ಕೆ ಎಲ್ಲ ಪರಿಹಾರ ನೀವೇ ಮಾಡಿಕೊಡಿ ಸರ್. ನಮಗೆ ಗೊತ್ತಿಲ್ಲ, ನಾವು ಹೇಳೋಕ್ಕಾಗಲ್ಲ ಸರ್. ಇದು ನಮ್ಮ ಕೈಲಿ ಮಾತಾಡೋಕ್ಕೂ ಆಗಲ್ಲ.
ಹ್ಞೂ
ನೀವೇ ಇದು ಮಾಡಿಬಿಡ್ರಿ ಸರ್. ಸರ್ಕಾರಿ ಅಧಿಕಾರಿಗಳು ನೋಡಿ ನಮಗೆ ಪರಿಹಾರ ನೀಡ್ಕೊಡಿ ಸರ್.
ಹ್ಞೂ. ಅಷ್ಟು ಹಾಳಾಗ್ಬಿಟ್ಟತ್ತಲ್ಲಮ್ಮ.
ಎಲ್ಲ ಹಾಳಾಗ್ಬಿಟ್ಟೈತೆ ಸರ್. ನಾವು ಸಣ್ಣದಿದ್ದವರಿಗೆ ದೊಡ್ಡದವರಿಗೆ ಕಷ್ಟಪಟ್ಟಿದ್ದು ಕಳೆ ಗೊಬ್ಬರ ಒಂದು ಸರ್ತಿ ಕಳೆ ತೆಗ್ಸಿದ್ರು 20-20 ಮಂದಿ 30 ಜನ ಆಳು 10-10 ಸಲ ಹಿಂಗೆ ಕಳೆ ತೆಗ್ಸಿ ಸರ್. ಒಂದು ದಿನಕ್ಕೆ 10-10 ಜನ 20-20 ಜನ ನಿಂದ್ರಿಸಿ ಕಳೆ ತೆಗ್ಸಿ ಒಂದೊಂದು ಪದೇ ಪದೇ ತಿಂಗಳಿಗೂ 2 ತಿಂಗಳಿಗೂ 15 ದಿನಕ್ಕೂ ಹಿಂಗೆ ಗೊಬ್ಬರ ಹಾಕಿ ಈಗ ಕಟ್ ಮಾಡೋ ಅನ್ನೋದ್ರಾಗ ಮಳೆರ ಹಿಂಗೆ ಮಾಡಿಬಿಟ್ಟೆನ್ ಸರ್.
ಹ್ಞೂ.
ನಮಗೆ ಪರಿಹಾರ ನೀಡ್ಕೊಡಕ್ಕೆ ಸರ್, ನಮಗೆ ಗೊತ್ತಿಲ್ಲ.
ಇಲ್ಲವ ಏನು ಹೊಂಟಲ್ಲ.
ನಿಮ್ಮ ಹೆಸರೇನಮ್ಮ?
ನಮ್ಮ ಹೆಸರು ಶಕೀಲಾ ಬೇಗಮ್ ಸರ್.
ಸಕಿಲಾ ಬೇಗಮ್.
ಹ್ಞೂ ಸರ್.
ಹ್ಞೂ ಹ್ಞೂ.